ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ನೀವು ಮಣಿಪಾಲ udupiಯಿಂದ ಕಾರ್ಕಳಕ್ಕೆ ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ ಆತ್ರಡಿ ಅಂತ ಸಿಗುತ್ತೆ. ಆತ್ರಡಿಯಿಂದ ಮುಂದೆ ರೈಟ್ಗೆ ಹೋದರೆ ಪೆರ್ಣಂಕಿಲ ದೇವಸ್ಥಾನ ಮೇನ್ ರೋಡಿಂದ ಎಂಟು ಕಿಲೋಮೀಟ್ರು ಒಳಗಿದೆ. ತುಂಬ ಚೆನ್ನಾಗಿದೆ ಗಣೇಶ ಮತ್ತು ಮಹಾಲಿಂಗೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ. ತುಂಬ ಇವಾಗ ಇಷ್ಟು ಇತ್ತೀಚೆಗೆ ಹೋದ ತಿಂಗಳು ಇವಾಗ ಇತ್ತೀಚೆಗೆ ಅದು ಇದು ಮಾಡಿದ್ದು, ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿರೋದು ನಾವು ನೋಡೇ ಇಲ್ಲ. ಅದಕ್ಕೆ ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಈ ದೇವಸ್ಥಾನ ಈಗ ರೀಸೆಂಟಾಗಿ ಹೊಸದಾಗಿ ಬ್ರಹ್ಮಕಲಶೋತ್ಸವ ಮಾಡಿರೋದು, ರೀಸೆಂಟಾಗಿ ಓಪನ್ ಮಾಡಿರೋದು. ಹಳೆಯ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿರೋದು. ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಉಂಟಾ ಇಲ್ಲವಾ ಗೊತ್ತಿಲ್ಲ ನನಗೆ, ನೋಡುವ ಎಂತ ಆಗುವುದು ಅಂತ. ನೋಡಿ ಧ್ವಜಸ್ತಂಭ ನೋಡಿ, ಕೇಳೋಣ ವಿಡಿಯೋ ಮಾಡ್ಬೋದಾ ಅಂಥೇಳಿ. ನಮಸ್ಕಾರ ಸರ್, ಇದು ಪೆರ್ಣಂಕಿಲ ದೇವಸ್ಥಾನದ್ದು ಹೇಗೆ ಯಾವಾಗ ಇದು ಹೊಸ್ದಾಗಿ ಮಾಡಿರೋದಂತೆ, ಜೀರ್ಣೋದ್ಧಾರ ಮಾಡಿರೋದು ಯಾವಾಗ ಆಯಿತು ಏನು ಅಂತ ಏನಾದರೂ ಒಂದು ಸ್ವಲ್ಪ ಹೇಳ್ಬೋದಾ?
ನಮಸ್ತೆ. ಹಾಂ, ಹೌದು, ಖಂಡಿತ. ಇದು ಎರಡು ದೇವಸ್ಥಾನ ಇದೆ.
ಹಾಂ
ಕರಾಸುರ ಪ್ರತಿಷ್ಠೆ ಈಶ್ವರ ಮಹಾಲಿಂಗೇಶ್ವರ.
ಹಾಂ
ಇದು ಮೊದಲು ಪ್ರತಿಷ್ಠೆಗೊಂಡದ್ದು.
ಹಾಂ
ಕರಾಸುರ ಎನ್ನುವ ಒಂದು ಅಸುರ, ಮುಂಚೆ ಎಲ್ಲ ಅವರು ರಾಕ್ಷಸನವರು ಶಿವನ ಕುರಿತು ಧ್ಯಾನ ಮಾಡಿ ತಪಸ್ಸೆಲ್ಲ ಮಾಡಿ ಮಾಡ್ತಾರೆ. ಅದು ಪ್ರತೀತಿ. ಇಲ್ಲಿ ಒಂದು ನಾಲ್ಕೈದು ದೇವಸ್ಥಾನ ಉಂಟು. ಅದು ಕರಾಸುರ ಪ್ರತಿಷ್ಠತೆಯ ದೇವಸ್ಥಾನ ಅಂತ ಹೇಳಿ ಪ್ರಸಿದ್ಧಿ. ಇಲ್ಲಿ ಮಹಾಗಣಪತಿ ಮತ್ತೆ ಉದ್ಭವ ಆದ ಸ್ವಯಂಭೂ ಗಣಪತಿ ಕೆಳಗಡೆಯಿಂದ ರೈತ ಕರ್ಣ ಎನ್ನುವ ರೈತನಿಗೆ ಹೀಗೆ ಉಳುಮೆ ಮಾಡುವಾಗ ಸಿಕ್ಕಿದಂತಹ ಗಣಪತಿ ಅಂತ ಒಂದು ಪ್ರಸಿದ್ಧಿ.
ಹಾಂ ಹಾಂ
ಎಲ್ಲಿಯೂ ಊಹೆ ಇಲ್ಲ, ಇತಿಹಾಸ ಹೀಗೆ ಉಂಟು, ಎಲ್ಲಿಯೂ ಬರ್ದದ್ದೇನಿಲ್ಲ.
ಹ್ಞೂ
ಹಾಗೆ ಗಣಪತಿ ಉದ್ಭವ ನೇಗಿಲಿಗೆ ಸಿಕ್ಕಿದ್ರಿಂದ ಅದು ಅಂಕಿಲ ಹೇಳ್ತಾರೆ. ಆದ್ರಿಂದ ಪೆರ್ಣಂಕಿಲ ಅಂತ ಇಲ್ಲಿ ಇತಿಹಾಸ. ಅವನಿಗೆ ಅದೇ ದಿನ ರಾತ್ರಿ ಕನಸಲ್ಲಿ ಬಂದು ಈ ಕಡೆ ಈಶ್ವರ ದೇವಸ್ಥಾನದ ಇನ್ನೊಂದು ಬದಿಯಲ್ಲಿ ಒಂದು ಕೊಪ್ಪರಿಗೆ ಹಾಕಿ ಅದರಲ್ಲಿ ಇಟ್ಟು ಒಂದು ಅಲ್ಲಿ ಕೊಪ್ಪರಿಗೆ ಇಡು ಅಂತ ಹೇಳ್ತಾರೆ. ಆವಾಗ ಹಂಗ ಅವನಿಗೆ ಕನಸಲ್ಲಿ ಬರ್ತದೆ. ಬೆಳಿಗ್ಗೆ ಬಂದು ನೋಡುವಾಗ ಗಣಪತಿ ಈಶ್ವರನ ಕಡೆಯಿಂದ ಉದ್ಭವ ಆಗಿರ್ತಾನೆ. ಹಾಗೆ ಉದ್ಭವ ಗಣಪತಿ. ಅವನಿಗೆ ಅಪ್ಪ ಅಂದರೆ ಭಾರಿ ವಿಶೇಷ, ತುಪ್ಪದ ಅಪ್ಪ. ಇಲ್ಲಿ ಪ್ರಸಾದವೇ ಆ ತುಪ್ಪದ ಅಪ್ಪ. ಹಾಗೆ ಕೊಪ್ಪರಿಗೆಯಲ್ಲಿ ಅಪ್ಪ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಗಣಹೋಮ ಮಾ ಒಂದು ಆರು ತಿಂಗಳಿನ ಗಣಹೋಮ, ಅನ್ನ ಸಂತರ್ಪಣೆ ಇಲ್ಲಿ ವಿಶೇಷ ಸೇವೆ, ಕೊಪ್ಪರಿಗೆ ಅಪ್ಪ ಸೇವೆ. ಜನರ ಇಷ್ಟಾರ್ಥ ವಿಶೇಷವಾಗಿ ಸಂತಾನ ಪ್ರಾಪ್ತಿ ಇಲ್ಲದಿದ್ದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಅಥವಾ ವಿವಾಹ ವಿವಾಹ ಕಲ್ಯಾಣ ಯೋಗ ತುಂಬ ಡಿಲೇ ಎಲ್ಲ ಆಗ್ತಿದ್ರೆ ಇಲ್ಲಿ ಬಂದು ಪ್ರಾರ್ಥನೆ ಹರಕೆ ಎಲ್ಲ ಮಾಡಿಕೊಂಡು ಹೋಗ್ತಾರೆ. ಹಾಗೆ ಇದು ಇದು ಇತಿಹಾಸ ಇಲ್ಲಿ. ಇದು ಪೇಜಾವರ ಮಠ udupi ಅಲ್ಲಿಗೆ ಸಂಬಂಧ, ಅಲ್ಲಿ ಆಡಳಿತ ಪಟ್ ಪಟ್ಟಂತಹ ದೇವಸ್ಥಾನ. ಇದು ಸಾಧಾರಣ ಒಂದು ಸಾವಿರ ವರ್ಷ ಅಂತ ಹೇಳ್ತಾರೆ, ಎಲ್ಲಿಯೂ ಇನ್ನೂ ಅದಕ್ಕೆ ಉಲ್ಲೇಖ ಇಲ್ಲ. ಎರಡೂ ದೇವಸ್ಥಾನ ಅದು ಮತ್ತೆ ಇದು ತುಂಬ ಹಳಸು ದೇವಸ್ಥಾನ, ತುಂಬ ಅಂದರೆ ಒಂದು ಸಾವಿರ ಮೇಲೆ ಇತಿಹಾಸ ಅಂತ.
ಹ್ಞೂ
ಅದಾದರೆ ಒಂದು ಐನೂರು ಆರುನೂರು ವರ್ಷದ್ದು ಮಹಾಗಣಪತಿ ದೇವಸ್ಥಾನ ದೇವಸ್ಥಾನ.
ಯಾವುದಾ ಇನ್ನು? ಹಾಂ ಹ್ಞೂ
ಹೀಗೆ ಮಹಾಗಣಪತಿ ಮಹಾಲಿಂಗೇಶ್ವರ ದೇವಸ್ಥಾನ.
ಹ್ಞೂ
ಇಲ್ಲಿ ಇತ್ತೀಚೆಗೆ ಒಂದು ಮಹಾ ಬ್ರಹ್ಮಕಲಶ ಆಯ್ತು ಇಲ್ಲಿ, ಜೀರ್ಣೋದ್ಧಾರ ಆಗಿ ಎರಡು ದೇವಸ್ಥಾನ ಇತ್ತೀಚೆಗೆ ಏಪ್ರಿಲಲ್ಲಿ.
ಹಾಂ,
ಹಾಗೆ ಇವಾಗ ಸುಂದರವಾಗಿ ಆಲಯ ನಿರ್ಣಯವಾಗಿದೆ, ಎರಡೂ ದೇವಸ್ಥಾನ ಒಂದೇ ಅವಸ್ಥೆಯಲ್ಲಿ. ಹಾಗೆ ಭಕ್ತಾದಿಗಳು ಇವಾಗ ಇಲ್ಲಿ ಬಂದವರಿಗೆ ವಿಶೇಷವಾಗಿ ಅನ್ನ ಸಂತರ್ಪಣೆ ಇದೆ ಡೈಲಿ, ಏಕಾದಶಿ ಒಂದು ಬಿಟ್ಟು ಅನ್ನ ಸಂತರ್ಪಣೆ ಇದೆ. ಇದು ಇಲ್ಲಿ ಇತಿಹಾಸ.
ಧನ್ಯವಾದ ಸರ್.
ಧನ್ಯವಾದ.
ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅವರು. ಒಳಗಡೆ ವಿಡಿಯೋ ಮಾಡ್ಬೋದಾ ಅಂದೆ, ಖಂಡಿತ ಮಾಡಿ ಅಂತ ಹೇಳಿದ್ರು. ನೋಡಿ
ಒಂಜಿ ಒಂಜಿ ಗಂಟೆ ಬೊಕ್ಕಲೆ. ಹಾಂ, ಡ್ಯೂಟಿ ಅದೇನೆ.
ನಂದಿ ನೋಡಿ, ಬ್ರಹ್ಮಲಿಂಗೇಶ್ವರ, ಬ್ರಹ್ಮಲಿಂಗೇಶ್ವರ ನೋಡಿ.
ಹಣ್ಣು ಕಾಯಿ ತೀರ್ಥ ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ. ಹಾಂ
ಶರೀರೇರ್ಧಶರೀರಂ ದೇವ್ಯಾಯುರ್ದೇವೈರ್ಔಷಧಂ ಜಾತವೇದೋ ಗುರುಭ್ಯೋ ನಮಃ. ಸ್ವಸ್ತಿರಸ್ತು ವಿಘ್ನಮಸ್ತು ವಿಘ್ನಮಸ್ತು ಧರ್ಮಾರ್ಥಧರ್ಮ ಭಗವತ್
ನೋಡಿ ಇಲ್ಲಿ ಹೀಗೆ ಬಂದು ಉಲ್ಟಾ ಸುತ್ತಬೇಕಂತೆ. ನೋಡಿ ಇಲ್ಲಿ ಯಾರೋ ಮಾರ್ಕ್ ಹಾಕಿದಾರಲ್ಲ, ಇಲ್ಲಿ ಉಲ್ಟಾ ಸುತ್ತಬೇಕಂತೆ ಹೀಗೆ. ನೋಡಿ ಏನು ವಿಶೇಷ ಅಂತ ಗೊತ್ತಿಲ್ಲ, ಕೇಳೋಣ. ಉಲ್ಟಾ ಸುತ್ತೋದು ಏನು ವಿಶೇಷ ಅಂತ ಗೊತ್ತಿಲ್ಲ, ವಿಚಾರಿಸಿ ನೋಡೋಣ.
ಅಲ್ಲಿ ಉಳ್ ಹಿಂಗೆ ಉಲ್ಟಾ ಸುತ್ತಬೇಕಂತ ಆರೋ ಮಾರ್ಕ್ ಹಾಕಿದ್ದಾರೆ, ಅದರ ಅರ್ಥ ಏನಂತ ಗೊತ್ತಾಗಲಿಲ್ಲ.
ಅದು ಅಲ್ಲಿ ತೀರ್ಥ ವಾಸ ಆಗ್ತದೆ ಈಶ್ವರನದ್ದು.
ಹಾಂ
ಒಂದು ತೀರ್ಥ ದಾಟಿ ಹೋಗಬಾರ್ದು ಅಂತ, ಇನ್ನೊಂದು ಚಂಡೇಶ್ವರ ಅಂತ ಒಂದು ಕಲ್ಲಿದೆ, ಚಂಡೇಶ್ವರನಿಗೆ ಪೂರ್ಣ ಸುತ್ತಿಲ್ಲ ಅಂತ ಮಿಡ್ಲಲ್ಲಿ ಒಂದು ಚಂಡೇಶ್ವರ, ಅದಕ್ಕೆ ಅಲ್ಲಿಂದ ಅಲ್ಲಿ ಸುತ್ತು ಹಿಂದೆ ಬಂದು ಇಲ್ಲಿಂದ ಸುತ್ತಾಗ್ತದೆ.
ಹಾಂ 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 ಸರಿ. ಹ್ಞೂ ಪೇಜಾವರವ್ರದ್ದು.
ಮಾಮೂಲು ಅದನ್ನೇ ಡ್ರೆಸ್ಸಿಂಗ್ ಮಾಡಿದಾರಪ್ಪ ಕ್ಲೀನಾಗಿ. ಬೇಬಿ ಒಂದು ಗಂಟೆಗೆ ಅಂತ ತುಂಬ ಲೇಟ್ ಆಗುತ್ತಲ್ಲ ಮ್ಯಾಮ್?
ಹ್ಞೂ ನೋಡಿ, ಇನ್ನು ಈಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಇನ್ನು.
ಎರಡಕ್ಕೆ ಹೋಗ್ಬಿಡೋಣ, ದೇವ್ರ ದರ್ಶನ ಮಾಡಿ. ಎರಡಕ್ಕೆ ಏನು ಜಾಸ್ತಿ ದೂರ ಇಲ್ವಲ್ಲ ಇಲ್ಲಿಂದ, ಹಿಂಗೆ ಎಂಟು ಕಿಲೋಮೀಟ್ರ್ ಅಂತ.
ಮಣ್ಣು ಕಲ್ಲು ಮಿಕ್ಸ್ ಇರುತ್ತಲ್ವಾ? ಹಾಂ,
ಊಟಕ್ಕೆ ಜನ ಕಾಯ್ತಾ ಇದ್ದಾರೆ ಇಲ್ಲಿ, ಊಟಕ್ಕೆ ಜನ ಕಾಯ್ತಾ ಇದ್ದಾರೆ.
ಇದು ಪೇಜಾವರ, ಅದು ಕ್ಷೋಜಯ ಮಠ.
ಮಠ ಪೇಜಾವರ ಮಠ.
ಪೇಜಾವರ ಮಠ ಬರ್ಬೋದಾ ಒಳಗೆ?
ಹೋಗ್ಬೋದು,
ಇನ್ನೂ ಆಗಬೇಕಲ್ಲ, ಒಳಗೆ ಹೋಗ್ಬೋದಾ?
ಹೌದು, ಇಲ್ಲಿ ಒಳಗೆ ಹೋಗಿ, ಒಳಗೆ ಹೋಗಿ.
ಪುಟ್ಟ ಕೃಷ್ಣ ನೋಡಿ ನಮ್ಮದು ಹೇಗಿದ್ದಾನೆ. ಎಲ್ಲೋದ್ರೂ ಕೃಷ್ಣ ನನ್ನ ಹಿಂದೆನೇ ಬರ್ತಾನೆ.
ನೋಡಿ, ಊಟ ಮಾಡಿಕೊಂಡು ಹೋಗಿ ಅಂತ ಹೇಳಿದ್ರು. ಇನ್ನೂ ಆಗ್ತಾ ಇದೆ ನೋಡಿ. ಇದೆಲ್ಲ ದೇವಸ್ಥಾನದ್ದೇ, ಇನ್ನೂ ಆಗಬೇಕಷ್ಟೆ. ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ವಾತಾವರಣ. ಪೆರ್ಣಂಕಿಲ ದೇವಸ್ಥಾನದ್ದು. ಅವರಾಗಲೇ ಎಲ್ಲ ಕಾರ್ ಹತ್ರ ಹೊರಟೋದ್ರು. ಇಲ್ಲಿಗೆ ಪೆರ್ಣಂಕಿಲ ದೇವಸ್ಥಾನ ಮಹಾಗಣಪತಿ ಮಹಾಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.